Hello everyone, welcome or welcome back to my YouTube channel. My name is Sowmya. So ಇವಾಗ ಟೈಮ್ ಬಂದು 10 ಗಂಟೆ ಕಳೆದಿದೆ. ಸೊ ನನಗೆ ನಾನು ಹೊರಗಡೆ ಹೋಗೋಕ್ಕಿದೆ. So I thought of start my vlogging. So without any further delay, let's get started with the video. So ಇವತ್ತಿನ ಪ್ಲ್ಯಾನ್ ಏನಂದರೆ, ನನಗೆ ಒಂದು ಲ್ಯಾಪ್ಟಾಪ್ ಕಲೆಕ್ಟ್ ಮಾಡಲಿಕ್ಕಿದೆ, ಆಮೇಲೆ ಗ್ರೋಸರಿ ಐಟಮ್ಸ್ ಎಲ್ಲ ತರಲಿಕ್ಕಿದೆ. ಸೊ ಅದಕ್ಕೋಸ್ಕರ ಹೊರಗಡೆ ಹೋಗ್ತಾ ಇದ್ದೀನಿ. So let's go. So already so ಇನ್ನೇನು ಹೇರ್ ಒಂದು ಟೈ ಮಾಡಬೇಕು. ಸೊ ಹೊರಗಡೆ ಅಂತೂ ಸಖತ್ ಬಿಸಿಲಿದೆ. Hello guys, so laptop collect ಮಾಡಿ ಆಯಿತು. ಸೊ ಇನ್ನು ನಾವು ಊಟಕ್ಕೆ ಹೋಗಬೇಕು. ಸೊ ಇಲ್ಲೆಲ್ಲಾದರೂ ಒಳ್ಳೆ ಊಟ ಇದ್ದರೆ ಮಾಡಬೇಕಂತ ಅಂದ್ಕೊಂಡಿದ್ದೇವೆ. So let's go. Guys, we are in Ashmi Comforts. So ಇಲ್ಲಿ for the first time try ಮಾಡ್ತಿದ್ದೇವೆ. ಸೊ ನೋಡುವ ಹೇಗಿದೆ ಅಂತ. So done with the lunch. So ಇನ್ನೇನು ಮನೆಗೆ ಹೋಗಬೇಕಷ್ಟೇ. So and on the way ಏನಾದರೂ ಗ್ರಾಸರಿ ಸಿಕ್ಕಿದ್ರೆ ತಗೊಳ್ಬೇಕು, ವೆಜಿಟೇಬಲ್ಸ್ ಎಲ್ಲ. ಸೊ ಅದನ್ನು ತಗೊಂಡು ಇನ್ನು ಮನೆಗೆ ಹೋಗೋದು ಅಷ್ಟೇ. ಆನ್ the way ಬರಬೇಕಾದ್ರೆ ಇದು ಎಂತ, ಇದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ, ನಾವು ಇದಕ್ಕೆ ಇರೋಳು ಅಂತ ಹೇಳ್ತೇವೆ. ತಾಳೆ ಹಣ್ಣಿದು, ಅಂದರೆ ಕಣ್ಣಿನ ಥರ ಇರ್ತದಲ್ಲ, ಅದು ಸಿಕ್ತು. ಸೊ ತಗೊಂಡಿದ್ದೇವೆ, ಒಂದಕ್ಕೆ 30 ರೂಪಾಯಿ. ಸೊ ನನಗೆ ಫೇವ್ರೇಟ್, ಸೊ ತಿನ್ನುವ.
ನೀವು ಇದಕ್ಕೆ ಏನಂತ ಹೇಳ್ತೀರಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಫ್ರೆಶನ್ ಅಪ್ ಎಲ್ಲ ಆಯಿತು. ಸೊ ಇವಾಗ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಆನ್ಲೈನಲ್ಲಿ ನನಗೆ ನೋಡ್ತಿರ್ಬೇಕಾದ್ರೆ ಒಂದು ಬ್ರೆಡ್ ಯೂಸ್ ಮಾಡಿಕೊಂಡು ಸಿಂಪಲ್ ಆಗಿರೋ ರೆಸಿಪಿ ನೋಡಿದೆ. ಸೊ ಅದನ್ನೇ ಟ್ರೈ ಮಾಡ್ಕೊಳೋಣ ಅಂದ್ಕೊಂಡಿದ್ದೇನೆ. ಸೊ ಅದು ಹೇಗೆ ಮಾಡೋದು ಅಂತಂದರೆ, ಬ್ರೆಡ್ನ ಕಟ್ ಮಾಡಿಕೊಂಡು ಎಡ್ಜಸ್ಸು ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಕಸ್ಟರ್ಡ್ ಪೌಡರ್ ಹಾಕಿ ಮಿಲ್ಕ್ ಜೊತೆ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಈ ಫ್ರೈಯನ್ನು ಮಿಲ್ಕಲ್ಲಿ ಡಿಪ್ ಮಾಡಿ ಮೇಲ್ಗಡೆಯಿಂದ ಡ್ರೈ ಫ್ರೂಟ್ಸ್ ಹಾಕಿದರೆ ಆಯಿತು. ಸೊ ಇದು ಎಡ್ಜಸ್ ನಮ್ಮಲ್ಲಿ ವೇಸ್ಟ್ ಆಗಲ್ಲ. So this is how it is used. So ಇವ್ರು ತಿಂತಿದ್ದಾರೆ. I think ಇನ್ನೂ ಇಬ್ಬರು ಬಾಕಿ ಇದ್ದಾರೆ, ಬರಬೇಕಷ್ಟೇ. Yeah, anyways, let them eat. Cut ಮಾಡ್ಕೊಂಡಿರುವಂತಹ bread ಈ ಥರ ಇದೆ. ಸೊ ಇದನ್ನು ಇವಾಗ ಫ್ರೈ ಮಾಡ್ಕೊಳ್ಬೇಕು ಫಸ್ಟ್ಗೆ. ಸೊ ಬ್ರೆಡ್ ಫ್ರೈ ಮಾಡಿ ಆಗಿದೆ. ಸೊ ಇನ್ನು ಕಸ್ಟರ್ಡ್ ಪೌಡರ್ನ ಮಿಲ್ಕಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. Let us try now. Really good guys. Bread ಇದು ಕ್ರಂಚ್ನೆಸ್ ಆ್ಯಂಡ್ ಇದು ಆವಾಗವಾಗ ಡ್ರೈ ಫ್ರೂಟ್ಸ್ ಸಿಗುತ್ತೆ ಆ್ಯಂಡ್ ಕಸ್ಟರ್ಡ್ ಇದು ಒಂಥರ sweetness. It is not too sweet also. ನಾನು ಲೈಟ್ ಸ್ವೀಟ್ ಹಾಕಿದ್ದೇನೆ. So it is very good and easy to make, beginners friendly recipe ಅಂತಲೇ ಹೇಳ್ಬೋದು. ಪ್ಲೀಸ್ ಟ್ರೈ ಮಾಡಿ ನೀವು ಗೈಸ್. ಸೊ ಇವಾಗ ಟೈಮ್ ಬಂದು 8 ಗಂಟೆ ಆಗಿದೆ.
ನಾವು ನಮ್ಮ ಸ್ಕೂಲಲ್ಲಿ, ನಮ್ಮದು ULP ಸ್ಕೂಲಲ್ಲಿ ಇವತ್ತು ಆ್ಯನ್ಯುವಲ್ ಡೇ ಫಂಕ್ಷನ್, ಹಾಗೆ ನಮ್ಮದು ಊರಿನವರದ್ದು ನಾಟಕ ಕೂಡ ಇದೆ. ಸೊ ಅದಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೇವೆ. ಸೊ ಇಲ್ಲಿ ನೋಡ್ಬೋದು ನೀವು, ಕೀರ್ತಿ ಇದ್ದಾಳೆ, ನಾನು ಮಾಡಿರೋ ಕಸ್ಟರ್ಡ್ ಬ್ರೆಡ್ ತಿಂತಾ ಇದ್ದಾಳೆ ಹೋಗೋದಕ್ಕಿಂತ ಮುಂಚೆ.
Thank you ಡಾಕ್ಟ್ರೆ, ತುಂಬಾ thank you.
ಇದು ನಮ್ಮ school guys, like 1 to 4th ನಾವಿಲ್ಲೇ ಕಲ್ತದ್ದು. ಸೊ ಇದು ನನ್ನ ಮೂರನೇ ಕ್ಲಾಸಿನ ಕ್ಲಾಸ್ ರೂಮ್. ಸೊ ನನಗೆ ಕ್ಲಾಸ್ ರೂಮಿಗೆ ಡಿವಿಷನ್ ಅಂತ ಇದ್ದದಿದೆ, ಲೈಕ್ ಈ ಥರ ತಟ್ಟಿ. ಸೊ ಇಲ್ಲಿ 1 ಟು 4 ತನಕ ಇದೆ. ಸೊ ನಾನು ನಿಮಗೆ ತೋರಿಸ್ತೇನೆ. ಸೊ ಇದು ನಮ್ಮದು third standard class room, fourth standard, ಇದು ಸೆಕೆಂಡ್ ಸ್ಟ್ಯಾಂಡರ್ಡ್, ಇದು ಫಸ್ಟ್ ಸ್ಟ್ಯಾಂಡರ್ಡ್.
ಇದು ಕೆಲಸ ಕೇಟಲ ಕೆಲಸ ತಿಕ್ಕಿ ಜತ್ತಿಗೆ ಒಟ್ಟಾರೆ ಎನ್ನ ಗ್ರಾಚಾರದೆ ಪರಡತೆ.
ಮಲ್ಲತ್ತು.
ಮತ್ತೆ ಡಾಕ್ಟರ್ ಕೊಟ್ಟಲ್ಲ ನಲವತ್ತಿಜೇವೆ.
ಬರ್ಪುನ ಪೊರ್ತಾಂಡ್ ಮಧು, ಇತ್ತೆ ಬರುವೇರು.
ಮಿಸಿ ಬತ್ತಿ ಆನಿಲೆಗ್ ಡಿಮಾಂಡ್ ಡಿಮಾಂಡ್, ಡಿಗ್ರಿ ಕತ್ತಿ ಪೊಣ್ಣುಲೆಗ್ ಡಿಮಾಂಡ್ ಡಿಮಾಂಡ್.
ಸೊ ಇವಾಗ ಟೈಮ್ ಬಂದು 3:30. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Will see you in the next video. Thank you so much for watching. Bye.